ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಅಡಿಯೊಳಗಡೆ ಒಂದಷ್ಟು ವಾಲ್ಮ್ಯಾನ್ಗಳೇನಿದ್ದಾರೆ, ಅವರು ಹೋರಾಟ ನಡೆಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ಸರ್ಕಾರದ ಗಮನಕ್ಕೆ ಬಂದಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಂದಿದ್ರೆ ಯಾವ ರೀತಿ ಕ್ರಮಗಳನ್ನು ತಗೊಳ್ತಾ ಇದೀವಿ ಅದ್ರ ಬಗ್ಗೆ ವಿಶೇಷವಾಗಿ, ಯಾಕೆಂದ್ರೆ ಶಿವಮೊಗ್ಗದಲ್ಲಿ ಹಗಲು ರಾತ್ರಿ ಧರಣಿ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹಗಲು ರಾತ್ರಿ ಧರಣಿ ಆಗುವಂಥ ಸ್ಥಿತಿಗೆ ನಾವು ಅವರನ್ನು ತಗೊಂಡೋಗಿದ್ದೀವಿ ಅಂತ ಹೇಳಿದ್ರೆ, ಅಂದ್ರೆ ನ್ಯಾಯಾಲಯದ ಆದೇಶಗಳನ್ನು ಗಾಳಿಗೆ ತೂರಿದ್ದಾರೆ ಅನ್ನುವಂಥದ್ದು ಅವ್ರದ್ದೆಲ್ಲರದ್ದು ಆಪಾದನೆ ಇದೆ. ಹಾಗಾಗಿ ನಿನ್ನೆ ಮಾನ್ಯ ಸಚಿವರ ಜೊತೆ ನಾನು ಕೂತ್ಕೊಂಡು ಮಾತಾಡಿದ್ದೇನೆ ಮಾನ್ಯ ಅಧ್ಯಕ್ಷರೇ. ಇದಕ್ಕೆ ನ್ಯಾಯಯುತವಾದಂಥ ಅವ್ರ ಬೇಡಿಕೆ ಇದೆ. ತಕ್ಷಣಕ್ಕೆ ಆಗಬೇಕಾಗಿರೋದು ರಾಜ್ಯ ಸರ್ಕಾರದ ಜೊತೆ ಮಾತುಕತೆ ಮಾಡಿ ಸರ್ಕಾರ ಹೈಕೋರ್ಟ್ ಹೇಳಿದೆ ಇದ್ರ ಬಗ್ಗೆ ಆಕ್ಷನ್ ತಗೋಬೇಕು ಅಂತ ಹೇಳಿ. ಆದ್ರೆ ಅವರಿಗೆ ಬೇಕಾಗಿರುವಂತ ಅವ್ರು ಕೇಳಿರೋದು ಏನು ಅಂತ ಹೇಳಿದ್ರೆ, ನಮಗೆ ನೇರ ನೇಮಕಾತಿ ಅನ್ನೋದಕ್ಕಿಂತ ನೇರ ಪಾವತಿಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಈ ಹಿಂದೂ ಕೂಡ ನಾನು ಹೌಸಲ್ಲಿ ಚರ್ಚೆ ಮಾಡಿದ್ದೆ ಮಾನ್ಯ ಅಧ್ಯಕ್ಷರೇ.
ಓಕೆ, ಹೇಳಿ, ಏನಾಗ್ಬೇಕು ಹೇಳಿ.
ಹಾಗಾಗಿ ನೇರ ನೇರ ನೇಮಕ ನೇರ ಪಾವತಿಗಾದ್ರೆ ಅವಕಾಶ ಮಾಡಿಕೊಟ್ರೆ 1800 ಕುಟುಂಬಗಳಿಗೆ ಪಾಲಿಕೆ ವ್ಯಾಪ್ತಿಯಲ್ಲಿರುವಂಥದ್ದು, ಲೋಕಲ್ ಬಾಡಿಗೆ ತಗೊಂಡ್ರೆ ಹತ್ತತ್ರ ಒಂದು 5,000 ಜನ ಆಗ್ತಾರೆ.
ಆಯ್ತು, ಶೂನ್ಯ ವೇಳೆ. ಚನ್ನಬಸಪ್ಪ ಅವರೇ,
ಸರ್ಕಾರಕ್ಕೆ ಫೈನಾನ್ಷಿಯಲ್ ಕ್ರೈಸಿಸ್ ಏನಿಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ. ಮತ್ತೆ ಇದಕ್ಕೆ ಫೈನಾನ್ಷಿಯಲ್ ಬರ್ಡನ್ ಬರೋದು ಇಲ್ಲ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಏನಾಗ್ಬೇಕು ನೀವು ಝೀರೋ ಅವರಲ್ಲಿ ಎಮರ್ಜೆನ್ಸಿ ವಿಚಾರ ಸ್ಪಷ್ಟವಾಗಿ ಹೇಳಿ.
ಏನಾಗಬೇಕು, ಅವರನ್ನ ನೇರ ನೇರ ಪಾವತಿಗೆ ಒಳಪಡಿಸಿದ್ರೆ, ನೇರ ಪಾವತಿಗೆ ಒಳಪಡಿಸಬೇಕು, ಅವರನ್ನ ಹೋರಾಟದಿಂದ ಹೊರಗಡೆ ಬರೋ ಹಾಗೆ ಅವರಿಗೆ ಆದೇಶ ಅವಕಾಶ ಮಾಡಿಕೊಡ್ಬೇಕು.
ಓಕೆ, ಮಾನ್ಯ ಮಂತ್ರಿಗಳು.
ಅಧ್ಯಕ್ಷ, ಒಂದೇ ಒಂದೇ
ಇಷ್ಟೇ ನನ್ನ ವಿನಂತಿ ಇರುವಂತದ್ದು.
0 hour, 0 hour.
ಅಲ್ಲ, ಒಂದೇ ಮಿನಿಟ್ ಅಧ್ಯಕ್ಷ.
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ 10ನೇ ಮಾರ್ಚ್ 2025ರಿಂದ 12 ಮಾರ್ಚ್ 2025ರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು 108 ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ಅಲ್ಲ, 0 ಮಿನಿಟೇ ಇಲ್ಲ, 0. ಅದೇ.
ಮಾನ್ಯ ಸಭಾಧ್ಯಕ್ಷರೇ, ಈಗ ನನಗೆ ಕೊಟ್ಟಿರುವಂಥ ಕ್ವಶನ್ ಹಾಕಿರೋದು ಮಾನ್ಯ ಚನ್ನಿಯವರು ಅವರ ಸೇವೆಯನ್ನು ಕಾಯಂಗೊಳಿಸಿ ಮತ್ತೆ ನೇರ ಪಾವತಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ನಾವು ಇಡೀ ರಾಜ್ಯದಲ್ಲಿ ಸಾವಿರಾರು ಜನ ವಾಟರ್ ಮ್ಯಾನ್ಸ್ ಇದ್ದಾರೆ ಸಭಾಧ್ಯಕ್ಷರೇ. ಅದರಿಂದ ಕಾಯಂಗೊಳಿಸ್ಲಿಕ್ಕೆ ನಮಗೆ ಅವಕಾಶ ಇಲ್ಲ ಸಭಾಧ್ಯಕ್ಷರೇ. ಬರೀ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸ್ಲಿಕ್ಕೆ ಅವಕಾಶ ಇದೆ. ಹಂತ ಹಂತವಾಗಿ ನಾವು ಮಾಡಿದ್ವಿ ಸಭಾಧ್ಯಕ್ಷರೇ. 17ರಲ್ಲಿ ಮಾಡಿದ್ದೀವಿ, 21ರಲ್ಲಿ ಮಾಡಿದ್ದೀವಿ, 2024ರಲ್ಲಿ ಸಹ ಚನ್ನಿವರ್ ಗೊತ್ತು ಸಭಾಧ್ಯಕ್ಷರೇ. ಪೌರ ಕಾರ್ಮಿಕರಿಗೆಲ್ಲಾನು ನಾವು ಸರ್ಕಾರಿ ಕೆಲಸಗಾರರಂತಾನೆ ಗಣನೆಗೆ ತಗೊಂಡು ಅವ್ರನ್ನೆಲ್ಲ ಸಹಾಯ ಮಾಡಿದ್ವಿ ಸಭಾಧ್ಯಕ್ಷರೇ. ಆದರೆ ಈ ವಾಟರ್ ಮೆನ್ಸ್ಗೆ ಅದು ಅವಕಾಶ ಇಲ್ಲ ಸಭಾಧ್ಯಕ್ಷರೇ. ಅದರಿಂದ ಮುಂದಿನ ದಿವಸಗಳಲ್ಲಿ ಈಗ ಅವರು ಮನವಿ ಮಾಡಿದ್ದಾರೆ. ಅವ್ರ ಪರವಾಗಿ ನನಗೂ ಸಹ ಕಾಳಜಿ ಇದೆ ಸಭಾಧ್ಯಕ್ಷರೇ. ಅವರು ವಾಟರ್ ಮ್ಯಾನ್ಸ್ ಬಗ್ಗೆ ನೇರ ಪಾವತಿಗೆ ಅವ್ರಿಗೆ ನೇರ ಪಾವತಿ ಮಾಡಲಿಕ್ಕೆ, ಯಾಕಂದ್ರೆ ಸರ್ಕಾರದಿಂದ ನಾವು ಸಂಬಳ ಕೊಡಲ್ಲ ಸಭಾಧ್ಯಕ್ಷರೇ, ಲೋಕಲ್ ಬಾಡೀಸಿಂದಾನೇ ಅವರಿಗೆ ಸಂಬಳ ಕೊಡುವಂಥದ್ದು. ನಾವು ಯಾವುದೋ ಒಂದು ಏಜೆನ್ಸಿ ಫಿಕ್ಸ್ ಮಾಡಿರ್ತೀವಿ, ಅವರಿಂದ ಅವರಿಗೆ ಸಂಬಳ ಹೋಗ್ತದೆ ಸಭಾಧ್ಯಕ್ಷರೇ. ಮಾನ್ಯ ಇಬ್ರು ಶಾಸಕರು ಹೇಳಿರೋ ಪ್ರಕಾರ ಸಭಾಧ್ಯಕ್ಷರೇ, ನೇರ ಪಾವತಿಗೆ ಅವಕಾಶ ಇದೆಯಾ ಇಲ್ಲ ಅಂತ ಹೇಳಿ ಫೈನಾನ್ಸ್ ಇಲಾಖೆ ಜೊತೆ ನಾನು ಚರ್ಚೆ ಮಾಡಿ ಸೂಕ್ತವಾಗಿ ಅದಕ್ಕೆ ಕ್ರಮ ತಗೋತೀವಿ ಸಭಾಧ್ಯಕ್ಷ. ಮತ್ತೆ ನನಗೂ ಕಾಳಜಿ ಇದೆ ಸಭಾಧ್ಯಕ್ಷರೇ, ಅವರು ಸಹ ಬಡವರು ಇರ್ತಾರೆ, ಅವ್ರಿಗೆ ಅವಕಾಶ ಇದ್ದ ಪಕ್ಷದಲ್ಲಿ ಫೈನಾನ್ಸಲ್ಲಿ ಅವರು ನೇರವಾಗಿ ಅವ್ರು ದುಡ್ಡು ಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಮಾನ್ಯ ಅಧ್ಯಕ್ಷ, ಮಾನ್ಯ.